Hi guys, welcome back to Prasanna Dhanush YouTube channel. Guys, ಇವತ್ತಿನ match Delhi Capitals versus L S G. So ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಆ್ಯಂಡ್ ಯಾರು ಸೋಲ್ತಾರೆ, ಇವತ್ತಿನ ಮ್ಯಾಚಲ್ಲಿ playing eleven ಏನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನಿದೆ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಇವತ್ತು ಕ್ಯಾಪ್ಟನ್ಸ್ಗಳ ಕಾದಾಟ ಅಂತ ಹೇಳ್ಬೋದು.
ಹೌದು.
ಸೊ ಈ ಕಡೆ ರಿಷಬ್ ಪಂತ್ ಅವರು ಡೆಲ್ಲಿ ಬಿಟ್ಬಿಟ್ಟು ಲಕ್ನೋ ಬಂದಿದ್ದಾರೆ, ಈ ಕಡೆ ಲಕ್ನೋ ಬಿಟ್ಬಿಟ್ಟು ಡಿ ಸಿ ಕಡೆ KL Rahul ಅವರು ಬಂದಿದ್ದಾರೆ. ಬಟ್ ಒಂದು ಇವತ್ತು ಮ್ಯಾಚ್ ಮಿಸ್ ಆಗೋ KL Rahul ಅವರು ಮ್ಯಾಚ್ಗೆ ಮಿಸ್ ಆಗುವಂಥ ಚಾನ್ಸಸ್ ಹೈಲಿ ಇದೆ. ಇವನ್ ಅಕ್ಷರ್ ಪಟೇಲ್ ಅವರು ಅದನ್ನೇ ಹೇಳಿದ್ದಾರೆ, ಡೆಲ್ಲಿ ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ. ಬಟ್ ಇನ್ ಕೇಸ್ ಎಮರ್ಜೆನ್ಸಿ ಅವರ ಮಿಸಸ್ಗೆ ಏನಾದರೂ ಲೈಕ್ ಏನಾದ್ರು ಹೊಟ್ಟೆ ನೋವು ಕಾಣಿಸ್ಕೊಂತು ಅಂತಂದರೆ ಅವರು ಹೋಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ ಅವರೇ ಹೇಳಿದ್ದಾರೆ.
ಹ್ಞೂ ಎಸ್,
ಸೊ ಹೋಪ್ that ಆ ಥರ ಆಗದೆ ಇರಲಿ, ಮ್ಯಾಚ್ ಕಂಪ್ಲೀಟಾಗಿ ಆಗಲಿ. ನಾವು ಸೆಂಚುರಿ ಕಾಯ್ತಾ ಇರೋದು ಗುರು ಲಕ್ನೋ ಮೇಲೆ, ಇವರು ಹಂಡ್ರೆಡ್ ಹೊಡಿಬೇಕು ಅಂತ.
ಒಂದು ಗಾಯ್ಸ್, ಇವತ್ತಿನ ಮ್ಯಾಚು ಕೂಡ ಹೈ ಸ್ಕೋರ್ ಗೇಮ್ ಆಗುತ್ತೆ. ಸೊ ಇನ್ನೂರು ರನ್ ಅಂತೂ ಬಂದೇ ಬರುತ್ತೆ. ಸೊ ಪಕ್ಕ ಬರೆದು ಕೊಡ್ತೀನಿ ನಾನು.
ಯಾಕಂದರೆ ಇದು ನಡೀತಾ ಇರೋದು ವೈಜಾಗ್ ಸ್ಟೇಡಿಯಮಲ್ಲಿ ಗೈಸ್. ಸೊ ಆ್ಯಕ್ಚುಲಿ ಡೆಲ್ಲಿ ಅವರ ಸೆಕೆಂಡ್ ಹೋಮ್ ಗ್ರೌಂಡು.
ಎಸ್
ಸೊ ಅವರ ಏನು ಫಸ್ಟ್ ಹೋಮ್ ಗ್ರೌಂಡ್ ಇದೆ ಫಿರೋಜಾ ಕೋಟ್ಲಾ, ಅದು ಆ್ಯಕ್ಚುಲಿ ಇನ್ನೂ ಲೈಕ್ ರೆಡಿ ಆಗ್ತದೆ. ಅದಕ್ಕೋಸ್ಕರ ಅವರ ಎರಡನೇ ಹೋಮ್ ಗೇಮ್ಗೆ ಶಿಫ್ಟ್ ಆಗಿದ್ದಾರೆ.
ಎಸ್ ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಇಲ್ಲಿ ತನಕ ಎಲ್ ಎಸ್ ಜಿ ಮತ್ತು ಡಿ ಸಿ ಐದು ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ ಡಿ ಸಿ ಎರಡು ಮ್ಯಾಚ್ ಗೆದ್ದಿದೆ ಆ್ಯಂಡ್ ಎಲ್ ಎಸ್ ಜಿ ಮೂರು ಮ್ಯಾಚ್ ಗೆದ್ದಿದೆ guys.
But last year head to head ಎರಡೂ ಮ್ಯಾಚಲ್ಲೂ ಕೂಡ ಡೆಲ್ಲಿ ಅವ್ರು ಗೆದ್ದಿರೋದು.
ಹ್ಞೂ
ಸೊ ಲೀಡಿಂಗಲ್ಲಿ ಇರ್ತಾರೆ ಡೆಲ್ಲಿ ಅವ್ರು ಆ್ಯಕ್ಚುಲಿ ಇವಾಗ. ಬಟ್ ಒಂದೇನಪ್ಪ ಅಂತಂದರೆ ಆ್ಯಕ್ಚುಲಿ ಎರಡೂ ತಂಡ ಕಂಪೇರ್ ಮಾಡಿ ನೋಡಿದಾಗ ಲಕ್ನೋಗೆ ಇಂಜುರಿ ಕನ್ಸರ್ನ್ಸ್ ಕಾಡ್ತಾ ಇದೆ, ಎಸ್ಪೆಷಲಿ ಬೌಲರ್ಸ್ಗಳು.
ಎಸ್, ಹೌದು,
ಸೊ ಈಗ ಶಾರ್ದುಲ್ ಠಾಕೂರ್ ಅವರು ಆಲ್ರೆಡಿ ಮಯಾಂಕ್ ಯಾದವ್ ಅವ್ರನ್ನ ರಿಪ್ಲೇಸ್ ಮಾಡಿದ್ದಾರೆ. ಸೊ ಈ playing eleven D C ಕಡೆ ನೋಡೋ ಹಾಗಿದ್ರೆ ಬೌಲಿಂಗ್ ಲೈನ್ ಅಪ್ ಏಕ್ದಮ್ ನಂಬರ್ ಒನ್ ಖಡಕ್ ಆಗಿದೆ ಗುರು.
ಅಲ್ಟಿಮೇಟ್.
ಆ್ಯಕ್ಚುಲಿ ನಂಬರ್ ಒನ್ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಬನ್ನಿ ಇವಾಗ ಡೆಲ್ಲಿ ಕಡೆ playing eleven ಏನಾಗಿದೆ ಅಂತ ನೋಡ್ಕೊಂಬರೋಣ.
ಫಸ್ಟು ನಾವು ಇಳಿಸ್ತಾ ಇರೋದು ಜೇಕ್ ಮತ್ತು ಫಾಫ್ ಡುಪ್ಲೆಸಿಸ್ ಅವ್ರನ್ನ ಇಳಿಸ್ತಾ ಇದ್ದೀನಿ.
ಸೊ ಗೈಸ್, ಇಬ್ಬರು ಅಲ್ಟಿಮೇಟಾಗಿ ಆಡ್ತಾರೆ ಗುರು. ಆ್ಯಕ್ಚುಲಿ ಇಬ್ಬರು ಕಚ್ಕೊಂಡ್ಬಿಡ್ತು ಅಂತಂದರೆ ಆ ಮನುಷ್ಯ ಜೇಕ್ ಅಂತೂ ಒಂದು ಲೆವೆಲ್ ಬೇರೆನೇ ಯಂಗ್ಸ್ಟರ್ ಆಗಿದ್ದಾರೆ ಅಂತ ಹೇಳ್ಬೋದು.
ಹೌದು ಹೌದು,
ಯಾಕಂದರೆ ಆ ಥರ ಲಾಸ್ಟ್ ಇಯರ್ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಹೊಡೆದಿದ್ದಾರೆ. ಕನ್ಸಿಸ್ಟೆನ್ಸಿ ಅನ್ನೋದಕ್ಕಿಂತ ಅವರ ಹೊಡಿಯೋ ಹೊಡೆತ ಹೆಂಗಿರುತ್ತೆ ಅಂತಂದರೆ ಒಂಥರ ಬೇರೆ ಅವ್ರ ಮೇಲೆ ಬರೆ ಬಿದ್ದಂಗೆ ಆಗುತ್ತೆ ಆ್ಯಕ್ಚುಲಿ ಇದು. ಸೊ ಪವರ್ ಪ್ಲೇಯಲ್ಲಿ ಮಿನಿಮಮ್ ಇವರಿಬ್ಬರು ಕಚ್ಕೊಂತ ಎಕ್ಸ್ಪ್ರೆಷನ್ ನಾವು ಫಾಫ್ ಬಗ್ಗೆ ನಾವು ಏನು ಹೇಳೋಣ ಗುರು.
ನಮ್ಮ ಆರ್ ಸಿ ಬಿ ಹುಡುಗ ಗುರು.
ಹಾಂ, ನನಗೆ ಆ್ಯಕ್ಚುಲಿ ಇವಾಗಲೂ ನನಗೆ ಫಾಫ್ ಬಿಟ್ಟು ಸ್ವಲ್ಪ ಡಿಸಪಾಯಿಂಟ್ಮೆಂಟೇ ಅಂತ ಅನ್ಸುತ್ತೆ. ಎರಡು ಕೋಟಿ ಬೇಸ್ ಪ್ರೈಸ್ ಕೊಟ್ಬಿಟ್ಟು ತೊಗೊಂಡು ಅಟ್ಲೀಸ್ಟ್ ಅವ್ರನ್ನ ಆಡ್ಸಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಬ್ಬ ಈಗ ಡಿ ಕೆನ ಹೆಂಗೆ ನಾವು ಮೆಂಟರಾಗಿ ಇಟ್ಕೊಂಡಿದ್ದೀವೋ ಅದೇ ರೀತಿ ಬೇರೆಯವ್ರಿಗೂ ಕೂಡ ಒಂದು ಸ್ವಲ್ಪ ಇದು ಮಾಡ್ಬೋದಾಗಿತ್ತು.
ಹ್ಞೂ ಎಸ್
ಯಾಕಂದರೆ ಅವರು ಕೂಡ ಈಗ ಡೆಲ್ಲಿಲಿ ಆಡ್ತಿರೋದು ಖುಷಿನೇ ಇಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಆರ್ ಸಿ ಬಿ ಅವ್ರು ಬಿಟ್ಕೊಟ್ಟಿದ್ದು ಎಲ್ಲೋ ಒಂದು ಕಡೆ ಎಡವಟ್ ಮಾಡಿದ್ರು ಅಂತಲೇ ಅನಿಸ್ತದೆ. ಬಟ್ ಎನಿವೇಸ್ ಗೈಸ್, ಇವರಿಬ್ಬರ ಓಪನಿಂಗ್ ಪವರ್ ಪ್ಲೇಯಲ್ಲಿ ಮಿನಿಮಮ್ ಏನಿಲ್ಲ ಅಂತಂದ್ರೂ ಸೆವೆಂಟಿ ಟು ಏಯ್ಟಿ ರನ್ಸ್ ಬಂದೇ ಬರುತ್ತೆ.
ಹ್ಞೂ ಎಸ್
ಸೊ ನಿಮಗೆ ಎಷ್ಟು ಸ್ಕೋರ್ ಬರುತ್ತೆ ಅಂದಾಜು ವೈಜಾಗ್ ಸ್ಟೇಡಿಯಮಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್ ಇನ್ನು ನೆಕ್ಸ್ಟ್ ನಾವು ಒನ್ ಡೌನ್ ಆಗಿ ಇಳಿಸ್ತಾ ಇರೋದು ಅಭಿಷೇಕ್ ಪೊರೆಲ್ ಅವ್ರನ್ನ ಇಳಿಸ್ತಾ ಇದೀವಿ ಇಲ್ಲಿ.
ಸೊ ಗೈಸ್, ಅಭಿಷೇಕ್ ಪುರಲ್ಲು ಲಾಸ್ಟ್ ಇಯರು ಯಾಕೆ ನಾನು ಡಿ ಸಿ ಪರವಾಗಿ ಸಖತ್ತಾಗಿ ಆಡಿದೆ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ.
ಹೌದು.
ಎಸ್ಪೆಷಲಿ ಈ ಸತಿನೂ ಅಭಿಷೇಕ್ ಪುರಾಲ್ ರೋಲ್ನ ಲೈಕ್ ರಿಟೈನ್ ಮಾಡ್ಕೊಂಡಿರೋದು. ಲಾಸ್ಟ್ ಇಯರ್ ಇಂಪ್ಯಾಕ್ಟ್ ಆಗಿ ಆಡ್ತಾ ಇದ್ರು, ಬಟ್ ಈ ಸತಿ ಇಂಪ್ಯಾಕ್ಟ್ ಮಾಡ ಇಂಪ್ಯಾಕ್ಟ್ ಆಗಿ ಆಡಲ್ಲ, ಡೈರೆಕ್ಟ್ ಪ್ಲೇಯಿಂಗ್ ಲೆವೆಲಲ್ಲೇ ಇರ್ತಾರೆ.
ಹ್ಞೂ ಎಸ್ ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವ್ರನ್ನ ಇಳಿಸ್ತಾ ಇದೀವಿ ಗೈಸ್ ನಾವು.
ಸೊ ಅಕ್ಷರ್ ಪಟೇಲ್ ಅವರು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಅವರು ನಾಲ್ಕನೇ ಸ್ಥಾನಕ್ಕೆ ಬಂದು ಆಡುವಂಥ ಕೆಪಬಿಲಿಟಿ ಇದೆ ಅಂತ.
ಹ್ಞೂ ಹೌದು.
And especially T twenty world ಕಪ್ಪಲ್ಲಿ ನೆನಪಿರಲಿ, ಥರ್ಡ್ ಡೌನ್ ವಿಕೆಟ್ ಆಗಿದ ತಕ್ಷಣ ಎರಡು ವಿಕೆಟ್ ಆಗಿದ ತಕ್ಷಣ ಬಂದು ಆಡ್ತಾ ಇದ್ರು. ಸೊ ಇದೇ ರೋಲ್ನ ಇವಾಗಲೂ ಕೂಡ ಪ್ಲೇ ಮಾಡ್ತಾರೆ, ಕ್ರೂಷಿಯಲ್ ರೋಲ್ ಪ್ಲೇ ಮಾಡ್ತಾರೆ ಅಕ್ಷರ್ ಪಟೇಲ್ ಅವರು ಆ್ಯಕ್ಚುಲಿ ಇವಾಗ ಈ ಸೀಸನಿಂದ ಅಂತಲೇ ಹೇಳ್ಬೋದು.
ಹಾಂ ಎಸ್ ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಟ್ರಿಸ್ಟನ್ ಸ್ಟಬ್ಸ್ ಅವ್ರನ್ನ ಇಳಿಸ್ತಾ ಇದ್ದೀವಿ.
ಸೊ ಗೈಸ್, ಟ್ರಿಸ್ಟನ್ ಸ್ಟಬ್ಸು ಫಿನಿಶಿಂಗ್ ರೋಲಲ್ಲಿ ಕಾಣಿಸ್ಕೊಂತಾರೆ ನಿಮಗೆ. ಮೇ ಬಿ ಇವರು ಬೆಸ್ಟ್ ಆ್ಯಕ್ಚುಲಿ.
ಹೌದು
ಟ್ರಿಸ್ಟನ್ ಸ್ಟಬ್ಸ್ ಅವರು ನಾನು ನೋಡಿರೋ ಮಟ್ಟಿಗೆ one of the best South African player finishing ಮಾಡೋಂಥದ್ದು. Like capable ಏನಂತಂದರೆ ಹೆನ್ರಿ ಕಲೀಶನ್ ಇವರು ಇಬ್ಬರು ಒಂಥರ ಒಂದೇ ಥರನೇ ಆಡ್ತಾರೆ ಅಂತ ಹೇಳ್ಬೋದು.
ಹ್ಞೂ
ಬಟ್ ಹೆನ್ರಿ ಕಲೀಶನ್ ಅವರ ಕ್ಯಾಲೆಬರೇ ಬೇರೆ, ಬಟ್ ಇವ್ರದ್ದು ಒಂಥರ ಇನ್ನೂ ಸಖತ್ತಾಗಿ ಆಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ.
ಹೌದು. ನೆಕ್ಸ್ಟ್ ಇಡ್ತಾರ ನಾವು ಅಶುತೋಷ್ ಶರ್ಮಾ ಅವ್ರನ್ನ.
So Ashutosh Sharma guys actually best find ಅಂತ ಹೇಳ್ತೀನಿ ಪಂಜಾಬ್ ಕಡೆ. ಪಂಜಾಬ್ ಕಡೆ ಲಾಸ್ಟ್ ಸೀಸನ್ ಆಡಿದ್ರು, ಬಟ್ ಈ ಸತಿನೂ ಕೂಡ ಬಿಟ್ಕೊಟ್ಟಿದ್ದಾರೆ.
ಹ್ಞೂ
ಬಟ್ ಡೆಲ್ಲಿ ಕಡೆ ಸಖತ್ತಾಗಿ ಅದೇ ರೀತಿ ಆಡ್ತಾರೆ ಅಂತ ಅನ್ಸುತ್ತೆ.
ಎಸ್
ಸೊ ಫಿನಿಶಿಂಗ್ ಮಾಡೋ ರೋಲಲ್ಲಿ ಇವ್ರಿಗೂ ಕೊಟ್ಟಿದ್ದಾರೆ. ಸೊ ನೋಡೋಣ ಈ ಪ್ಲೇಯಿಂಗ್ ಲೆವೆನಲ್ಲಿ ಆ್ಯಕ್ಚುಲಿ ಇವಾಗ ಇನ್ನೊಬ್ರು ಯಾರಪ್ಪ ಅಂತಂದರೆ ಸಮೀರ್ ರಿಜ್ವಿ, C S K actually C S K ಅವ್ರು ತೊಗೊಂಡಿದ್ರು ಲಾಸ್ಟ್ ಇಯರ್ ಟೆನ್ ಕ್ರೋರ್ಸ್ಗೆ, ಬಟ್ ಈ ಸತಿ ಬಿಟ್ಟಿದ್ದಾರೆ.
ಹಾಂ ಗುರು, ಸಖತ್ ಪ್ಲೇಯರ್ ಮಾತ್ರ ಅವರು.
ಇವ್ರನ್ನ ಮಿನಿ ರೈನಾ ಅಂತಾನೆ ಕರೀತಾರೆ.
ಹೌದು.
ಸೊ ಈ ಸತಿನೂ ಡೆಲ್ಲಿ ಪರವಾಗಿ ಫಿನಿಶಿಂಗ್ ರೋಲಲ್ಲೇ ಕಾಣಿಸ್ಕೊಂತಾರೆ. ಹೋಪ್ that Delhi ಅವರು ಗ್ರೂಮ್ ಮಾಡಬೇಕು, ಇನ್ನೂ ಬೆಳೆಸಬೇಕು ಅಂತ. ನನಗೆ ಆ್ಯಕ್ಚುಲಿ ಪರ್ಸ್ನಲ್ ಆಗಿ ಇವರು ಆಡೋ ಬ್ಯಾಟಿಂಗ್ ಸ್ಟೈಲ್ ಸಖತ್ ಇಷ್ಟ. ಲಾಸ್ಟ್ ಟೈಮ್ ಸಿ ಎಸ್ ಕೆ ನೋಡಿದ್ದೀನಿ ಎರಡು ಎರಡು ಸಿಕ್ಸ್ ಯಾವ ರೀತಿ ಹೊಡೆದಿದ್ರು ಅಂತ. ಸೊ ಹೋಪ್ that ಈ ಸತಿನೂ ಅದೇ ರೀತಿ ಆಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಸೊ ಬೆಂಕಿ ಬೌಲರ್ ಮಿಚೆಲ್ ಸ್ಟಾರ್ಕ್ ಅವ್ರನ್ನ ಇಳಿಸ್ತಾ ಇದ್ದೀನಿ.
ಸೊ ಗೈಸ್, ಇವ್ರ ಕಡೆ ಬೌಲಿಂಗ್ ನೋಡ್ತಾ ಇದ್ರೆ ಅಲ್ಟಿಮೇಟ್ ಆಗಿದೆ. ಸೊ ಈಗ ಏಳು ಜನ ಇದಾಯ್ತು.
ಹೌದು,
ಈಗ ಬೌಲಿಂಗ್ ಕಡೆ ಕಾನ್ಸಂಟ್ರೇಷನ್ ಮಾಡೋ ಹಾಗಿದ್ರೆ ಮಿಚೆಲ್ ಸ್ಟಾರ್ಕ್ ಅವರು ಗುರು.
ಸ್ಟಾರ್ಕ್.
ಮಿಚೆಲ್ ಸ್ಟಾರ್ಕು ಆ್ಯಕ್ಚುಲಿ ಅವರು ಫಸ್ಟ್ ಲೀಗ್ ಮ್ಯಾಚಸಲ್ಲಿ ಹೆಂಗೆ ಆಡ್ತಾರೆ ನಂಗೆ ಗೊತ್ತಿಲ್ಲ, but quarter final, semifinal, final ಅಂತ ಬಂದಾಗ ಮಾತ್ರ ಮನುಷ್ಯ ಬೆಂಕಿ.
ಹ್ಞೂ ಬೆಂಕಿ.
ಸೊ ಇದಾದ್ಮೇಲೆ next Kuldeep Yadav, world's best spinner ಅಂತ ಹೇಳ್ತೀನಿ. ಸೊ ಆ್ಯಕ್ಚುಲಿ ಕುಲ್ದೀಪ್ ಯಾದವ್ ಮತ್ತು ಅಕ್ಷರ್ ಪಟೇಲ್
ಎಸ್, ನೀವು ಆಲ್ರೆಡಿ ಚಾಂಪಿಯನ್ಸ್ ಟ್ರೋಫಿಲಿ ನೋಡಿದ್ದೀವಿ ಹೆಂಗೆ ಬೌಲ್ ಮಾಡ್ತಾರೆ ಆ್ಯಂಡ್ ಹೆಂಗೆ ವಿಕೆಟ್ ತೊಗೊತಾರೆ ಅಂತ.
ಮೆಜಿಷಿಯನ್ ಗುರು ಆ್ಯಕ್ಚುಲಿ. ಸೊ ಇವರು ಮತ್ತು ಅಕ್ಷರ್ ಪಟೇಲು ಇಬ್ಬರು ಕ್ರೂಷಿಯಲ್ ರೋಲ್ ಪ್ಲೇ ಮಾಡ್ತಾರೆ ಡೆಲ್ಲಿ ಸ್ಪಿನ್ನರ್ ಆಗಿ. ಇವರು ಸಖತ್ತಾಗಿದೆ ಗುರು ಆ್ಯಕ್ಚುಲಿ.
ಹೌದು.
ನೋಡಿ, ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟು ಚೆನ್ನಾಗಿದೆ, ಫಾಸ್ಟಿಂಗ್ ಬೌಲಿಂಗ್ ಡಿಪಾರ್ಟ್ಮೆಂಟು ಚೆನ್ನಾಗಿದೆ. ಇನ್ನೊಂದು ಕಡೆ ನೆಕ್ಸ್ಟ್ ಯಾರಪ್ಪ ಅಂದರೆ ಮುಖೇಶ್ ಕುಮಾರ್.
ಮುಖೇಶ್ ಕುಮಾರ್.
ಸೊ ಮುಖೇಶ್ ಕುಮಾರ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಇಂಡಿಯಾ ಡೆಬ್ಯೂ ಮಾಡಿದ್ರು, ಬಟ್ ಯಾಕೋ ಸದ್ಯಕ್ಕೆ ಅವ್ರು ನಾಕಂತ ಎಲ್ಲ ಟೆಸ್ಟ್ ಕಡೆ ಅವರು ನಂಬರ್ ಒನ್ ಕಂಟೆಂಡರ್ ಆಗಿದ್ರು ಗುರು, ಬಟ್ ಈಗ ಬಿಟ್ಟಿದ್ದಾರೆ.
ಹ್ಞೂ
ಬಟ್ ಸ್ಟಿಲ್ ಅದೇ ಲೈನು ಲೆಂತ್ನ ಸಕ್ಕದಾಗಿ ಹಾಕಿ ವಿಕೆಟ್ನ ತೆಗೆಯುವಂಥ ಕೇಪಬಿಲಿಟಿ ಇರುವಂಥ ಪ್ಲೇಯರ್ ಯಾರಪ್ಪ ಅಂದರೆ ಅದು ಮುಖೇಶ್ ಕುಮಾರ್.
ಎಸ್, ಇನ್ನು ನೆಕ್ಸ್ಟ್ ಲಾಸ್ಟಲ್ಲಿ ಇಳಿಸ್ತಾ ಇರೋದು ನಾವು ಟಿ ನಟರಾಜನ್ ಅವ್ರನ್ನ ಇಳಿಸ್ತಾ ಇದ್ದೀವಿ. ಆ್ಯಂಡ್ ಲಾಸ್ಟಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೋಹಿತ್ ಶರ್ಮಾ ಅವ್ರನ್ನ ನಾವು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಟ್ಕೊಂಡಿದ್ದೀವಿ ಗುರು.
ತಗೊಳ್ಳಿ ಗುರು, ಇನ್ನೇನು ಮುಗೀತಲ್ಲ ನಿಮಗೆ. ಮೋಹಿತ್ ಶರ್ಮಾ ಲೈಕ್ ನೋಡಿ ಎಂಥ ಪ್ಲೇಯರ್ ಗುರು. ಇಬ್ಬರು ಟಿ ನಟರಾಜನು ಮೋಹಿತ್ ಶರ್ಮಾ ಇಬ್ಬರು ಹೆಂಗೆ ಅಂತಂದರೆ one of the best death bowling specialist ಯಾರಪ್ಪ ಲೈಕ್ ಇರೋದು ಪ್ರೆಸೆಂಟ್ನಲ್ಲಿ ನೋಡ್ತಾ ಇರೋದಂದ್ರೆ ಇವರೇನೆ.
ಹಾಂ
ಸೊ ಟಿ ನಟರಾಜನ್ ಅವರು ಗೊತ್ತಿದೆ ಯಾವ ರೀತಿ ಯಾರ್ಕರ್ಗಳಾಗ್ತಾರೆ ಮಿಡಲ್ ಓವರ್ಸಲ್ಲಿ ಮತ್ತು ಎಂಡಲ್ಲಿ ಬಂದು.
ಹೌದು.
ಆ್ಯಂಡ್ ಈ ಕಡೆ ಮೋಹಿತ್ ಶರ್ಮಾ ಅವರು ಪವರ್ ಪ್ಲೇಯಲ್ಲೂ ಬ್ಯಾಟಿಂಗ್ ಲೈಕ್ ಬೌಲಿಂಗ್ ಮಾಡ್ತಾರೆ, ಅದಲ್ಲದೆ ಎಂಡಲ್ಲೂ ಕೂಡ ಬೌಲಿಂಗ್ ಮಾಡುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರು.
ಹಾಂ
ಎಂಥ ಎಕಾನಮಿ ಇದೆ ಅಂತಂದರೆ ಆ್ಯಕ್ಚುಲಿ ಇವ್ರದ್ದು ಲಾಸ್ಟ್ ಇಯರ್ ನಾನು ಹೇಳಿದ್ನಲ್ಲ, ಅದೇ ಈ Gujarat versus C S K match ನಡಿಬೇಕಾದ್ರೆ ಇವನ್ ಆ ಬಾಲು ಹಾಕ್ಬೇಕು ಅನ್ಕೊಂಡಿದ್ದೆ ಎಳಿತಾರೆ ಅಂತ, ಬಟ್ ಸ್ಟಿಲ್ ಜಡೇಜಾ ಅವರ ಮ್ಯಾಜಿಷಿಯನ್ ಮ್ಯಾಜಿಕ್ ಬಂತು ಅಂತಲೇ ಹೇಳ್ಬೋದು.
ಎಸ್
ಅದಕ್ಕೋಸ್ಕರನೇ ಸೋತಿದ್ದು. ಬಟ್ ಎನಿವೇಸ್ ಅವ್ರು ಅದನ್ನ ಮರ್ತು ಹೋಗಿದ್ದಾರೆ. ಎಷ್ಟೊಂದು ಗುಜರಾತ್ ಪರವಾಗಂತೂ ಸಖತ್ತಾಗಿ ಆಡಿದರೆ, ಈ ವರ್ಷ ಡೆಲ್ಲಿ ಪರವಾಗೂ ಅದೇ ರೀತಿ ಬೌಲಿಂಗ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ಎಸ್ ಇನ್ನು ಇವರು ಒಂದು ಸ್ಟ್ರೆಂತ್ ಮತ್ತು ವೀಕ್ನೆಸ್ ನೋಡ್ತಾ ಇದ್ರೆ, ಸೊ ಸ್ಟ್ರೆಂತ್ ಅಂತ ನನ್ನ ಪ್ರಕಾರ ಬೌಲಿಂಗ್ ಲೈನ್ ಅಪ್ ಇದೆಯಲ್ಲ ಅದು ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಮಿಚೆಲ್ ಸ್ಟಾರ್ಕ್ ಆಗಿರ್ಬೋದು, ಇಲ್ಲ ಕುಲ್ದೀಪ್ ಯಾದವ್ ಅವರು ಆಗಿರ್ಬೋದು, ಸಖತ್ ಮಾತ್ರ ಅಂತ ಹೇಳ್ಬೋದು.
ಸೊ ಒಟ್ನಲ್ಲಿ ಇವ್ರದ್ದು ಅದೇ ಸ್ಟ್ರೆಂತು ಸ್ವಲ್ಪ ಬೌಲಿಂಗ್ ಅನಿಸ್ತದೆ. ಇನ್ ಕೇಸ್ ಏನಾದರೂ ಟಾಸ್ ಗೆಲ್ತು ಅಂತಂದರೆ ದಯವಿಟ್ಟು ನೀವು ಚೇಸ್ ಮಾಡೋಕೆ ಹೋಗಬೇಡಿ, ಬ್ಯಾಟಿಂಗ್ ಫಸ್ಟ್ ತೊಗೊಂಡು ಬ್ಯಾಟಿಂಗ್ ಆಡಿ ಆಮೇಲೆ ನೀವು ಡಿಫೆಂಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ.
ಹ್ಞೂ ಹೌದು.
ಯಾಕಂದರೆ ಆ ಥರ bowling lineup, defendable bowling lineup ಇರೋದು ಯಾರ್ದಪ್ಪ ಅಂತಂದರೆ ಅದು ಅಕ್ಷರ್ ಲೈಕ್ ಅಕ್ಷರ್ ಪಟೇಲ್ ನಡೆಸ್ತಾ ಇರುವಂಥ ತಂಡ ಡಿ ಸಿ ಎಲ್ ಮಾತ್ರ.
ಹ್ಞೂ ಎಸ್, ಇನ್ನು ಇವ್ರ ಇವ್ರ ವೀಕ್ನೆಸ್ ನೋಡಂಗಿದ್ರೆ ಸೊ ವೀಕ್ನೆಸ್ ಇಲ್ಲಿ ನನಗೆ ಕಾಣಿಸ್ತಾ ಇರೋದು middle over batting line up ನನಗೆ ವೀಕ್ನೆಸ್ ಅಂತ ಅನ್ಸುತ್ತೆ.
ಸೊ ಇಲ್ಲಿ ಅಂದರೆ ಈಗ KL Rahul ಏನಾದರೂ ಮತ್ತೆ ಜಾಯ್ನ್ ಆದರೂ ಟೀಮ್ಗೆ ಅಂತಂದರೆ ಮಿಡಲ್ ಆರ್ಡರ್ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಮಿಡಲ್ ಆರ್ಡರ್ ಇಲ್ಲ ಇವ್ರದ್ದು.
ಕೆ ಎಲ್ ರಾಹುಲ್ ಅವರು ಅದೇ ಅಕ್ಷರ್ ಪಟೇಲ್ ಜಾಗಕ್ಕೆ KL Rahul ಬರಬೇಕಾಗಿತ್ತು, ಬಟ್ ಕೆ ಎಲ್ ರಾಹುಲ್ ಅವರು ಇಲ್ಲ, ಅದೊಂದು ಮಿಸ್ಸಿಂಗ್ ಇದೆ.
ಹೌದು.
ಸೊ ನೋಡೋಣ ಗೈಸ್ ಏನಾಗುತ್ತೆ, KL Rahul join ಆಗ್ತಾರ ಆಗಲ್ವಾ ಅಂತ.
ಎಸ್, ಇನ್ನು ನೆಕ್ಸ್ಟ್ ಎಲ್ ಎಸ್ ಜಿ ಕಡೆ playing eleven ನೋಡ್ತಾ ಇದ್ರೆ ಫಸ್ಟ್ ನಾವು ಇಳಿಸ್ತಾ ಇರೋದು ಮ್ಯಾಕ್ರಾಮ್ ಮತ್ತು ಮಿಚೆಲ್ ಮಾರ್ಷ್ ಅವ್ರನ್ನ ಇಳಿಸ್ತಾ ಇದ್ದೀನಿ.
ಸೊ ಗೈಸ್, ಮಾಕ್ರಮು ಮಿಚೆಲ್ ಮಾರ್ಷ್ ಅವರು ಇಬ್ಬರು ಫ್ಲಾಪ್ ಆಗ್ತಾರೆ ನನಗೆ ಯಾಕೋ ಅನಿಸ್ತಾ ಇದೆ. ಸೊ ಯಾಕಂದರೆ ಲಾಸ್ಟ್ ಸೀಸನಲ್ಲಿ ಏನಂತ ಆಡಿಲ್ಲ. ಮಾಕ್ರಮ್ ಒಳ್ಳೆ ಕ್ಯಾಪ್ಟನ್ ಆ್ಯಕ್ಚುಲಿ, ನಾನು ಇಲ್ಲ ಅಂತ ಹೇಳ್ತಲ್ಲ, ಬಟ್ ಇವರು ಓಪನರ್ಗಿಂತ ಮಿಡ ಲೈಕ್ ಥರ್ಡ್ ಡೌನ್ ಬಂದು ಆಡೋದು ಸಖತ್ತಾಗಿರುತ್ತೆ.
ಹೌದು. ಎಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ರಿಷಬ್ ಪಂತ್ ಅವ್ರನ್ನ ಇಳಿಸ್ತಾ ಇದ್ದೀನಿ ಗೈಸ್.
ಸೊ ಆ್ಯಕ್ಚುಲಿ ಇವ್ರದ್ದು ರಿಷಬ್ ಪಂತು ಹೊಡೆದ್ರೆ ಹೊಡಿತಾರೆ, ಹೊಡೆದಿಲ್ಲ ಅಂತಂದರೆ ಹೊಡಿಯಲ್ಲ, ಆ ಥರ ಕ್ಯಾಟಗರಿ ಪ್ಲೇಯರ್ಗಳು.
ಹ್ಞೂ
ನಾನು ಹೇಳಿದ್ರೆ ಹೊಡೆದ್ರೆ ನೂರು ಹೊಡಿತೀನಿ, ಇಲ್ಲ ಅಂದರೆ ಔಟ್ ಆಯ್ತೀನಿ ಅನ್ನೋ ಥರ ಪ್ಲೇಯರು.
ಸೊ ಗೈಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ನಿಕೋಲಸ್ ಪುರಾನ್ ಅವ್ರನ್ನ ಇಳಿಸ್ತಾ ಇದ್ದೀವಿ.
So guys, Nicholas Pooran one of the best batter ನಿಕ like L S ಜಿಯಲ್ಲಿ ಇರೋದು ಯಾರಪ್ಪ ಅಂತಂದರೆ ಇವರೇನೆ.
ಹೌದು,
ಯಾಕಂದರೆ ಆ ಥರ ಹೊಡಿ ಬಡಿ ಆಟನ ಆಡ್ತಾರೆ. ಒಂದು ಕಡೆ ಓಪನಿಂಗಲ್ಲಿ ವಿಕೆಟ್ಸ್ ಬಿತ್ತು ಅಂತಂದರು ಸ್ಟ್ರೈಕ್ ರೇಟ್ನ ಎಲ್ಲಿಗೋ ತಗೊಂಡುವಂಥ ಪ್ಲೇಯರ್ ಯಾರಪ್ಪ ಅಂತಂದರೆ, ರನ್ ಸ್ಕೋರ್ ಮಾಡುವಂಥ ಪ್ಲೇಯರ್ ಯಾರಪ್ಪ ಅಂದರೆ ಇವರೇನೆ.
ಇವರೇ.
ಸೊ ಹೋಪ್ that ಲಿಕ್ನಸ್ ನಿಕ್ಲಸ್ ಪುರಾಣಿನ ಕಚ್ಕೊಂತು ಅಂತಂದರೆ ಒನ್ ಸೈಡ್ ಮ್ಯಾಚ್ ಮಾಡುವಂಥ ಕೆಪಬಿಲಿಟಿ ಕೂಡ ಇದೆ ಇವ್ರಿಗೆ.
ಸೊ ಗೈಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಆಯುಷ್ ಬದೋನಿ ಅವ್ರನ್ನ ಇಳಿಸ್ತಾ ಇದ್ದೀವಿ.
ಸೊ ಗೈಸ್, ಆಯುಷ್ ಬದೋನಿ ಯಂಗ್ಸ್ಟರ್ ಚೆನ್ನಾಗಿ ಆಡ್ತಾರೆ. ಲಾಸ್ಟ್ ಸೀಸನ್ ಕೂಡ ಚೆನ್ನಾಗಿ ಆಡಿದ್ದಾರೆ, ಈ ಸೀಸನ್ ಕೂಡ ಚೆನ್ನಾಗಿ ಆಡ್ತಾರೆ. ಇಲ್ಲಿ ಮೇಯ್ನ್ ಯಾರಪ್ಪ ಇರೋದು ಅಂತಂದರೆ ಡೇವಿಡ್ ಮಿಲ್ಲರು ಮತ್ತು ಅಬ್ದುಲ್ ಸಮದ್ ಅವರು.
ಹಾಂ,
ಅಬ್ದುಲ್ ಸಮದ್ ಅವರು ಲಾಸ್ಟ್ ಇಯರ್ ಹೈದರಾಬಾದ್ ಕಡೆ ಇದ್ದು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ರು. ಈ ಸತಿ ಡೇವಿಡ್ ಮಿಲ್ಲರ್ ಬಂದಿರೋದು ಒಂಥರ ಇವ್ರಿಗೆ ಎಂಡಿಂಗಲ್ಲಿ ಬ್ಯಾಟಿಂಗ್ ಡೆಪ್ತ್ ಏನಿದೆ ಆ ಫಿನಿಶಿಂಗ್ ರೋಲಲ್ಲಿ ಸಖತ್ತಾಗಿದೆ ಅಂತ ಹೇಳ್ಬೋದು, ಪವರ್ ಇದೆ.
ಎಸ್, ಪವರ್ ಇದೆ.
ಸೊ ಇಲ್ಲಿ ಮಿಡಲ್ ಆರ್ಡ್ರಲ್ಲಿ ನನಗೆಲ್ಲ ಓಪನಿಂಗಲ್ಲೇ ನನಗೆ ಇವರು ಯಾಮಾರ್ತಾರೆ ಅಂತ ಅನಿಸ್ತದೆ. ಯಾಕಂದರೆ ನನಗೆ ಇವ್ರ ಮೇಲೆ ಆಡಮ್ ಮ್ಯಾಕ್ರಮ್ ಮತ್ತು ಮಿಚೆಲ್ ಮಾರ್ಷ್ ಮೇಲೆ ಅಷ್ಟೊಂದು ನಂಬಿಕೆ ಬರ್ತಾ ಇಲ್ಲ,
ಹ್ಞೂ ಇವ್ರದ್ದು ವೀಕ್ನೆಸ್ಸೇ ಇದೆ ಗೈಸ್. ಇವ್ರದ್ದು ಸ್ಟಾರ್ಟಿಂಗ್ ಏನಿದೆಯಲ್ಲ, ಸೊ ಅವ್ರ ಸ್ಟಾರ್ಟಿಂಗ್ ಟಾಪ್ ಆರ್ಡ್ರನ್ನೇ ಸ್ವಲ್ಪ ಇವ್ರ ವೀಕ್ನೆಸ್ ಆಗುತ್ತೆ.
ವೀಕ್ನೆಸ್ ಇರೋದು. ಸೊ ಇಲ್ಲಿ ಇವಾಗ ಇನ್ನೊಬ್ರು ಪವರ್ ಹಿಟ್ಟರ್ ಅಂದರೆ ಇವರು ಶಹಬಾಜ್ ಅಹಮದ್ ಆರ್ ಸಿ ಬಿಲಿ ಆಡಿದ್ರು ಗೊತ್ತಾ, ನೆನಪಿರ್ಲಿ ಗೈಸ್.
ಹ್ಞೂ
ಹೈದರಾಬಾದ್ಗೆ ಹೋದ್ಮೇಲೆ ಒಂಥರ ಡಿಫ್ರೆಂಟ್ ಪ್ಲೇಯರ್ ಆಗ್ಬಿಟ್ರು. ಈಗ ಹೈದರಾಬಾದ್ ಅವರು ರಿಲೀಸ್ ಮಾಡಿದ್ದಾರೆ. ಬಟ್ ಇವರು ಇವ್ರ ಕಡೆ ಸೇರ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಬ್ಯಾಟಿಂಗ್ ಡೆಪ್ತ್ ಕೂಡ ಇರುತ್ತೆ.
ಎಸ್
ಫಿನಿಶಿಂಗ್ ಮಾಡೋ ರೋಲಲ್ಲಿ ಮೂರು ಜನ ಕಾಣಿಸ್ಕೊಂತಾರದು. ಒಂದು ಕಡೆ ಡೇವಿಡ್ ಮಿಲ್ಲರು, ಇನ್ನೊಂದು ಕಡೆ ಅಬ್ದುಲ್ ಸಮದ್, ಇನ್ನೊಂದು ಕಡೆ ಶಹಬಾಜ್ ಅಹಮದ್ ಅವರು.
ಹ್ಞೂ ಎಸ್,
ಸೊ ಇದಾದ್ಮೇಲೆ ನೆಕ್ಸ್ಟ್ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ನೋಡುವಂತಾಗಿದ್ರೆ ಲೈಕ್ ಶಹಬಾಜ್ ಅಹಮದ್ಗೆ ಮೈನ್ ಲೀಡರ್ ಯಾರಪ್ಪ ಅಂತಂದ್ರೆ ರವಿ ಬಿಷ್ಣೋಯಿ.
ರವಿ. ಹೌದು ಗೈಸ್, ಸಖತ್ ಬೌಲರ್ ಮಾತ್ರ. ನಾವು ಸೊ ಲಾಸ್ಟ್ ಇಯರೇ ನೋಡಿದ್ದೀವಿ ಎಂಥ ಖಡಕ್ ಬೌಲರ್ ಆಗ್ತಾರೆ, ಬೌಲಿಂಗ್ ಆಗ್ತಾರೆ ಅಂತ
ಸೊ ಈಗ ಸದ್ಯಕ್ಕೆ ಇಂಡಿಯನ್ ಟೀಮಲ್ಲಿ ಯಾರಪ್ಪ ಸ್ಪಿನ್ನರು ಟಿ ಟ್ವೆಂಟಿಲಿ ನೋಡ್ತಾ ಇರೋದು ಅಂತಂದರೆ ರವಿ ಬಿಷ್ಣೋಯಿ ಅವರೇ.
ಇವರೇ.
ಸೊ ಇವರು ಚೆನ್ನಾಗಿ ಆಗ್ತಾರೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರೋದು ಯಾರು ಗುರು, ಶಾರ್ದುಲ್ ಠಾಕೂರ್ ಅವರು. ಸೊ ಆ್ಯಕ್ಚುಲಿ ಶಾರ್ದುಲ್ ಠಾಕೂರ್ ಅವರು ರಿಪ್ಲೇಸ್ ಮಾಡಿದ್ದಾರೆ ಮಯಾಂಕ್ ಯಾದವ್ ಅವರು.
ಹೌದು.
ಇಂಜುರಿ ಈ ಸತಿ ಈ ಸೀಸನ್ ಆಡಲ್ಲ ಅವರು ಇಂಜುರಿಯಿಂದ.
ಎಸ್.
ಸೊ ಅವ್ರಿಗೂ ಒಂಥರ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ, ಬೌಲಿಂಗಲ್ಲೂ ವಿಕೆಟ್ ಟೇಕಿಂಗ್ ಕೇಪಬಿಲಿಟಿ ಇರುವಂಥ ಪ್ಲೇಯರು. ಅನ್ಸೋಲ್ಡ್ ಆಗಿದ್ರು, ಬಟ್ ಈ ಸತಿ ಮತ್ತೆ ರಿಟೈನ್ ಮಾ ರಿಟೈನ್ ಮಾಡ್ಕೊಂಡಿಲ್ಲ ಅಂದರೆ ಇವ್ರ ಜಾಗಕ್ಕೆ ಬಂದಿರೋದು.
ಹ್ಞೂ
ಹೋಪ್ that Shardul Thakur ಅವರ I P L season ಚೆನ್ನಾಗಾಗಲಿ, ಟೆಸ್ಟಿಗೂ ಮತ್ತೆ ಕಮ್ ಬ್ಯಾಕ್ ಮಾಡಲಿ ಅಂತ ನನಗೆ ಲೈಕ್ ರಿಯಲ್ ಆಗಿ ಆ್ಯಕ್ಚುಲಿ ಟೆಸ್ಟಲ್ಲಿ ಸಖತ್ತಾಗಿ ಆಡ್ತಾರೆ ಗುರು ಇವರು. ಸೊ ಇವ್ರನ್ನ ಮತ್ತೆ ರಿಟೈನ್ ಮಾಡ್ಕೊಬೇಕು.
ಸೊ ಗೈಸ್, ಇನ್ನು ನೆಕ್ಸ್ಟ್ ನಾವು ಇಳಿಸ್ತಾ ಇರೋದು ಲಾಸ್ಟಲ್ಲಿ ಆಕಾಶ್ ಸಿಂಗು ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಾವು ಹೇಳ್ಕೊಡ್ತಾ ಇರೋದು ಪ್ರಿನ್ಸ್ ಯಾದವ್ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಟ್ಕೊತಾ ಇದ್ದೀವಿ.
ಸೊ ಗೈಸ್, ಆಕಾಶ್ ಸಿಂಗು ಆ್ಯಕ್ಚುಲಿ ಚೆನ್ನಾಗಿ ಮಾಡ್ತಾರೆ, ನೆಟ್ ಬೌಲರ್ಸ್ ಕಡೆ ಅಪ್ಡೇಟ್ಗಳು ಬರ್ತಾರೆ, ಅದು ಚೆನ್ನಾಗಿ ಆಗ್ತಾ ಇದ್ದಾರೆ ಅಂತ.
ಎಸ್
ಸೊ ಇವ್ರನ್ನ ನಾನು ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ತಾ ಇದ್ದೀನಿ. ಹೋಪ್ that ಇವತ್ತಿನ ಮ್ಯಾಚು ಚೆನ್ನಾಗಾಗಲಿ, ಯಾಕಂತಂದರೆ ಎರಡೂ ಕಡೆ ಟಫ್ ಫೈಟ್ ಇರುತ್ತಿಲ್ಲ ಅಂತ ಹೇಳ್ತಲ್ಲ. ಬಟ್ ನನಗನ್ನಿಸ್ತಾ ಇರೋದು ಇವತ್ತಿನ ಮ್ಯಾಚಲ್ಲಿ ಡೆಲ್ಲಿ ಮೇಲ್ಗೈ ಸಾಧಿಸ್ತಾರೆ.
ಹ್ಞೂ
ಯಾಕಂತಂದರೆ ಡೆಲ್ಲಿ
ಎಸ್, ನಮ್ಮ ಪ್ರ prediction ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಸೊ ವಿನ್ ಆಗ್ತಾರೆ ಗೈಸ್.
ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಮ್ಯಾಚ್ ಯಾರು ವಿನ್ ಆಗ್ಬೋದು ಆ್ಯಂಡ್ ಪವರ್ ಪ್ಲೇಲಿ ಎಷ್ಟು ರನ್ ಸ್ಕೋರ್ ಮಾಡ್ಬೋದು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.